ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನಂತೂ ಆರಾಮಿಲ್ಲ ನೋಡ್ರಿ. ಇವತ್ತು ಫುಲ್ ಅಂದ್ರೆ ಫುಲ್ಲು ಎದ್ದೇಳಕ್ಕೂ ಆಗ್ತಿಲ್ಲ, ಆ ಥರ ಆಗಿಬಿಟ್ಟೈತಿ. ಸಿಕ್ಕಾಪಟ್ಟೆ ಚಳಿ ಇದ್ದ ಕಾರಣ ಮೈ ಕೈ ಮೈ ಕೈ ಅನ್ನೋದಕ್ಕಿಂತ ಜಾಸ್ತಿ ಕಾಲು ಸಿಕ್ಕಾಪಟ್ಟೆ ಬ್ಯಾನೆ ಆಗಿಬಿಟ್ಟವು ನನಗೆ. ಒಂಥರ ಸೇದಕತ್ತಾವ ಸೇದಕತ್ತಾವ ಅಂದ್ರೇನು, ಸೆಳೆತ ಒಂಥರ ಜಗ್ದಂಗೆ ಆಕತ್ಬಿಟ್ಟ, ನರ ನರ ಎಲ್ಲ ಜಗ್ದಂಗೆ ಆಕತ್ಬಿಟ್ಟವು. ಮನುಷ್ಯನಿಗೆ ಮೇನ್ ಅಂದ್ರೆ ಕಾಲು ಸರಿಯಾಗಿರ್ಬೇಕು ರೀ ತಿರುಗಾಡೋದಕ್ಕಾಗಿ. ಕಾಲುಗಳಲ್ಲೇ ಶಕ್ತಿ ಇಲ್ಲ, ಕಾಲು ತಿರ್ಗಾಡಕ್ಕೆ ಬರ್ತಾಯಿಲ್ಲ ಅಂತಂದ್ರೆ ಮುಗೀತು ಜೀವನ, ಭಾಳ ಕಷ್ಟ ಐತಿ. ಅದರಲ್ಲೂ ನಾನು ಹ್ಯಾಂಡಿಕ್ಯಾಪ್ಟ್ ಅದೀನಿ. ಕೆಲವರು ಶಾಕ್ ಆಗ್ತಾರೆ, ನೀವು ಹ್ಯಾಂಡಿಕ್ಯಾಪ್ಟ ಆ ವಿಡಿಯೋದಲ್ಲಿ ಆ ಥರ ಅನಿಸೋದಿಲ್ಲ ಅಂತೇಳ್ಬಿಟ್ಟು. ನಾನು ನಡೆಯೋದು ಯಾವತ್ತು ಯಾವತ್ತೂ ವಿಡಿಯೋ ಪೂರ್ತಿ ತೊಗೊಂಡಿಲ್ಲ ನಾನು ತಿರುಗಾಡೋದನ್ನು. ಹೀಗಾಗಿ ಫುಲ್ಲು ಚಳಿಗೆ ಅದ್ರಾಗ ನೋಡ್ರಿ, ಡೆಲಿವರಿ ಆದ ಟೈಮಲ್ಲಿ ಒಂದು ತಿಂಗಳು ಪೂರ್ತಿ I C ಯುನೊಳಗೆ ಕುಂತ್ಬಿಟ್ಟಿವಿ. ಮಗನಿಗೆ, ಸಣ್ಣವನಿಗೆ, ಚಿಕ್ಕ ಮಗನಿಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು. ಒಂದು ತಿಂಗಳು ಪೂರ್ತಿ ಕೋಮಾದಲ್ಲಿದ್ದ ನನ್ನ ಮಗ. ಹೀಗಾಗಿ ಅವನ ಜೊತೆಗೆ ಕೂಸಿನ ಜೊತೆ ತಾಯಿನೂ ಕೂಡ ಹಾಸ್ಪಿಟ್ಲಲ್ಲಿ ಇರಬೇಕಾಗಿತ್ತು. ಅಂದರೆ ಎರಡು ದಿನಕ್ಕೆ ಮೂರು ದಿನಕ್ಕೆ ಮನೆಗೆ ಹೋಗಿ ಬರ್ತಿದ್ದೆ. ಅಂದ್ರೆ ಮನೆಗೆ ದವಾಖಾನಿಗೆ ಒಂದು ಮೂವತ್ತು ಕಿಲೋಮೀಟ್ರು ದೂರ ಆಕ್ಕಿತ್ತು ಅನ್ಸುತ್ತೆ. ಎರಡು ದಿನಕ್ಕೊಮ್ಮೆ ಮನೆಗೆ ಹೋಗಿ ಸ್ನಾನ ಅದು ಮಾಡ್ಕೊಂಬರ್ತಿದ್ದೆ. ಆದ್ರೆ ನೋಡಿರಿ, ಡೆಲಿವರಿ ಆಗಿರೋ ಟೈಮಲ್ಲಿ ಭಾಳ ಅಂದ್ರೆ ಭಾಳ ಏನಂತಲ್ಲ, ಅದು ಒಂದು ಮಗುವಿಗೆ ಜನ್ಮ ಕೊಡೋತೀವಿ, ಹಾಗೆ ನಾವು ಹುಟ್ಟಿ ಬರ್ತೀವಿ ವಾಪಸ್, ನಮ್ಮ ಜನ್ಮನೂ ವಾಪಸ್ ಹುಟ್ಟಿ ಬರ್ತೈತ್ರಿ ಅದು. ಆ ಟೈಮಲ್ಲಿ ಡೆಲಿವರಿ ಆಗಿರೋ ಟೈಮಲ್ಲಿ ನೀರು, ಆಮೇಲೆ ಇದು ಕಾಸ್ಕೊತೀವಲ್ಲ, ಬೆಂಕಿ ಕಾಸ್ಕೊಳ್ಳೋದಾಯ್ತು, ಅದು ಎರಡು ಕ್ಲಿಯರಾಗಿ ಆಗಿತ್ತು ಅಂದ್ರೆ ಮನುಷ್ಯ ಸಾಯೋತನ ಏನೂ ಇರಲ್ಲ, ಚಂದ ಇರ್ತೈತಿ. ಅದು ಎರಡು ಮೈಗೆ ಬಿಸಿ ನೀರು, ಆಮೇಲೆ ಬಿಸಿದು ಬೆಂಕಿ ಕಾಸ್ಕೊಳ್ಳಿಲ್ಲ ಅಂತಂದ್ರೆ ನನ್ನ ಹಣೆ ಬರ ಈಗ ಹೆಂಗಂದ್ರೆ ಸಾಯಬೇಡ ಬದುಕಬೇಡ ಅನ್ನೋ ರೀತಿಲಿ ಆಗೈತೆ ನಂದು ಈಗ ಒಂಥರ. ಓಕೆ, ಸಾರಿ. ಒಂದು ಒಂದು ರೀತಿಲಿ ಹೆಂಗೆ ಹೇಳ್ಬೇಕಪ್ಪ ಅಂತಂದ್ರೆ, ನನ್ನ ಪರಿಸ್ಥಿತಿ ಇವಾಗ ಏನೋ ಹೇಳ್ತಾರಲ್ಲ, ದಿನ ಸಾಯೋರಿಗೆ ಅಳಾರು ಯಾರು ಅನ್ನೋ ಪರಿಸ್ಥಿತಿ ಆಗೈತಿ.
ಎಲ್ಲ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಹಾಸ್ಪಿಟ್ಲಿಗೆ ಹೋಗಿ ಬಂದೀವಿ. ಏನು ಮಾಡಿದ್ರು ಅಷ್ಟೈತಿ. ಜಾತ್ರೆ ಐತ್ರಿ ಊರಾಗ, ಜಾತ್ರೆ ಐತಿ ಅಂಥೇಳಿ ಬಟ್ಟೆ ಹಿಡ್ದೀನಿ. ನಿನ್ನೆ ಕುಂತ್ಕೊಂಡು ಒಂದು ಹತ್ತು ಹದಿನೈದು ಬ್ಲೌಸ್ ಕಟ್ ಮಾಡಿದೆ, ಹೊಲಿಬೇಕು ನಾಳೆ, ಹೊಲಿದು ಮುಗಿಸ್ಬೇಕು ಅಂಥೇಳಿ. ರಾತ್ರಿ ಪೂರ್ತಿ ನಿದ್ದೆ ಮಾಡಿಲ್ಲ, ರಾತ್ರಿ ಪೂರ್ತಿ ಅಷ್ಟು ಪೇನು ಅಷ್ಟಿದು. ಇದು ಹಸಿ ಮೈಯೊಳಗೆ ನಾವು ಆರೈಕೆ ಮಾಡ್ಕೊಳ್ಳದೆ ಇರೋದಕ್ಕೆ ಈ ಥರ ಆಗಿತ್ತು. ಅಂದ್ರೆ ನನಗನ್ಸುತ್ತ ಇವಾಗ ಶಕ್ತಿ ಐತಿ ನಮಗೆ, ಶಕ್ತಿ ಐತಿ ಇದ್ರೂ ಇಷ್ಟು ಜನ್ಮ ಸಣ್ಣಾಗತ್ತೆ, ಇಷ್ಟು ನೋವಾಗುತ್ತೆ, ಇನ್ನು ಮುಂದೆ ಹೆಂಗೆ? ಯಾಕಂದ್ರೆ ವರ್ಷದಿಂದ ವರ್ಷಕ್ಕೆ ಶಕ್ತಿ ಬರೋದಿಲ್ಲ ರೀ, ವರ್ಷದಿಂದ ವರ್ಷಕ್ಕೆ ಕುಗ್ತಾ ಹೋಗುತ್ತೆ ಮನುಷ್ಯ. ಮುಂದೆ ಹೆಂಗಪ್ಪ ಈ ಭಯ, ಇದೇ ಭಯ ಜಾಸ್ತಿ ಆಗೈತೆ ನನಗೆ. ಒಂದು ಸೈಡ್ ಪೂರ್ತಿ ಕೈ ಕಾಲು ಭಾಳ ತ್ರಾಸು ಮಾಡಕತ್ತಾವ. ಸಾರಿ ಸ್ನೇಹಿತರೆ, ಸ್ವಲ್ಪ ಜಾಸ್ತಿ ಎಮೋಷ್ನಲ್ ಅದೇ, ಯಾಕಂದ್ರೆ ನೋವು ತಡ್ಕೊಳಕ್ಕೆ ಆಗಲಿಲ್ಲ. ರಾತ್ರಿ ಬೆಳಗನ ಪುನ್ ಕುಂತ್ಕೊಂಡ್ಬಿಟ್ಟಿನಿ. ಕುಂತು ಹಂಗೆ ಜಂಡು ಬಾಂಬ್ ಹಚ್ಚೋದು, ತಿಕ್ಕೋದು, ಎಲ್ಲ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. ನನ್ನ ಸಲಿಗೆ ಒಂದು ಬಾಕ್ಸ್ ಟ್ಯಾಬ್ಲೆಟ್ ತಂದಿಟ್ರೆ, ಪೇನ್ ಕಿಲ್ಲರು, ಜ್ವರದು, ಆಮೇಲೆ ಕೋಲ್ಡ್ ಆಗೋದು. ಅತಿಯಾಗಿ ಟ್ಯಾಬ್ಲೆಟ್ ತೊಗೊಬಾರ್ದು, ಅದನ್ನೂ ಸೈಡ್ ಎಫೆಕ್ಟ್ ಆಗುತ್ತೆ. ಅತಿಯಾಗಿ ಟ್ಯಾಬ್ಲೆಟ್ ತೊಗೊಳಕ್ಕೂ ಹೋಗ್ಬಾರ್ದು. ಹೀಗಾಗಿ ನಾನು ಅತಿಯಾಗಿ ಟ್ಯಾಬ್ಲೆಟ್ ತೊಗೊಳೋದನ್ನು ಬಿಟ್ಟಿದ್ದೀನಿ. ಭಾಳ ಮಿಕ್ಕಿತ್ತು ಅಂದ್ರೆ ಅಷ್ಟೇ ಟ್ಯಾಬ್ಲೆಟ್ ತೊಗೊತೀನಿ. ಅದರಲ್ಲಿ ಏನಪ್ಪ ಅಂತಂದ್ರೆ ಇವಾಗ ಯಾವುದೇ ಆಗಲ್ರಿ, ಮಕ್ಕಳಿಗೆ ತಾಯಿ ಇರ್ಬೇಕು ಮೊದಲು, ಹೌದಲ್ರಿ? ಇವಾಗ ಇನ್ನೂ ಒಂಥರ ಯೋಚನೆಗಳು ಬರ್ತಾವೆ ರೀ ತಲೆಯಾಗ. ಇನ್ನು ಈಗ ಶಕ್ತಿ ಐತಿ, ಇಷ್ಟು ಜನ್ಮ ತಿಂತಾವೆ. ಇದು ಎಲ್ಲದಕ್ಕೆ ಕಾರಣ ಏನಂತಂದ್ರೆ, ನಾವು ಡೆಲಿವರಿ ಆದ ಟೈಮಲ್ಲಿ ತಣ್ಣಗೆ ತಂಪಿನಾಗ ಹಿಂಗೆ ಕುಂತು ಬಿಟ್ಟೇನಿ ರೀ ನಾನು. ಅದು ಅವಾಗ ಆಗಿರುವಂಥದ್ದು ಈಗ ಎದ್ದೆದ್ದೆದ್ದೆದ್ದೆದ್ದು ಬೀಳಕತ್ತಾವ ನೋಡ್ರಿ. ಫಸ್ಟ್ ಡೆಲಿವರಿ ಆದಾಗ ಮನುಷ್ಯ ಪೂರ್ತಿ ಚಕ್ಕೆ ಆದಂಗೆ ಆಗಿದ್ದೆ ನಾನು. ಅಂದ್ರೆ ಅಷ್ಟು ನಮ್ಮವ್ವ ನನ್ಗೆ ಅಷ್ಟು ಬಾಣ್ತನ ಚಂದ ಮಾಡಿದ್ಲು, ನಮ್ಮವ್ವ ಎಲ್ಲ ಮಾಡೋಕ್ಕೆ ಗಟ್ಟಿದ್ಲು ಆ ಟೈಮಲ್ಲಿ. ಆದ್ರೆ ಹುಡುಗಗೆ ಅದೇನೋ ಒಂದು ಟೈಮ್ ಕೆಟ್ಟ ಟೈಮ್ ಬಂದು ಒಕ್ಕರ್ಸ್ಕೊಂಬಿಡ್ತಲ್ಲಿ, ಒಕ್ಕರ್ಸ್ಕೊಂಡು ಈ ಥರ ಆಯಿತು. ಆ ಟೈಮಲ್ಲಿ ಆದಂಥದ್ದು ಈ ಸದ ಜೀವ ತಿನ್ನಾಕತ್ತೈತೆ ನನಗದು. ಏನು ನಾವು ಎಷ್ಟೇ ಟ್ರೀಟ್ಮೆಂಟ್ ತೊಗೊಂತೀವಿ ಅಂದ್ರೆ ತಾತ್ಕಾಲಿಕ ರೀ ಇದು. ಇದು ಬ್ಲಡ್ ಒಳಗೆ ಸೇರಿಬಿಟ್ಟಿರ್ತೈತಿ, ಇದು ಹಸಿ ಮೈಯಾಗ ಆದಂಥದ್ದು ಮುಂದುವರ್ಕೊಂತನೇ ಹೋಗ್ತೈತಿ. ಎಷ್ಟು ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ರೀ, ತೊಗೊಂಡ್ರು ತಾಳಕ್ಕಾಗಲಿಲ್ಲ ರೀ. ಕೆಲವು ಟೈಮ್ ಅನಿಸ್ಬಿಡ್ತೈತಿ, ಹೇಳ್ಬಾರ್ದು ಬಿಡ್ರಿ ಅದು. ಹಂಗೆ ಇವಾಗ ಬಟ್ಟೆ ಹಿಡ್ದೀನಿ ಹೊಲಿಬೇಕಪ್ಪ ಅಂತಂದ್ರೆ ಟೈಮ್ ಮಾಡಕೊಡಲ್ತು ನೋಡ್ರಿ.
ಈ ಥರ ಸಣ್ಣ ಪುಟ್ಟದಕ್ಕೆ ಜಗ್ಗಲ್ರಿ ನಾನು. ಸ್ವಲ್ಪ ಏನಾರ ನೋವಿತ್ತಂದ್ರೆ ನಾನು ಸುಮ್ಮನೆ ಮಾಡ್ತಿರ್ತೀನಿ. ಜೀವಕ್ಕೆ ಮಿಕ್ಕಿತ್ತು ಅಂದ್ರೆ ತ್ರಾಸು ಭಾಳ ಆಗ್ತದೆ ರೀ. ನಾ ಎಷ್ಟೇ ತಲೆ ನೋಸಲಿ, ಬೇಕಾದ್ ಮಾಡಲಿ, ಯಾವುದೂ ತಲೆಗೆ ತೊಗೊಳಲ್ಲ ನಾನು. ಸುಮ್ಮ ಮಾಡೋದು ಅಷ್ಟೇ ಗೊತ್ತು ನನಗೆ. ಎಷ್ಟು ತಲೆ ನೋಸ್ತಿರ್ತೈತೆ ಒಂದೊಂದು ಟೈಮ್ನಾಗ ಸುಮ್ಮನೆ ಇದ್ದು ಬಿಡ್ತೀನಿ ನಾನು. ಹೆಚ್ಚಿಗೆ ಮಾತಾಡೋಕೆ ಹೋಗೋ ಸುಮ್ಮನೆ ಏನು ಮಾಡೋ ಕೆಲಸ ಮಾಡ್ಕೋತ. ಅದು ನೀನು ರಾತ್ರಿಯಿಂದನೂ ಚಲೋ ಆಗಿತ್ತು. ಬೆಳಗ್ಗೆ ಜಲ್ದಿ ಎದ್ದು ಕಸ ಅದು ಹುಡುಕೊಂಡು ಅಂಗ್ಳಕ್ಕೆ ನೀರು ಹೊಡೆದು ಮಾಡ್ಬೇಕಲ್ರಿ. ಹೆಣ್ಮಕ್ಳಾದವ್ರು ನಾವು ಬೇಕಾದಂಥ ತ್ರಾಸು ಐತೆ ಅಂದರು ಹೆಣ್ಮಕ್ಳು ಕೆಲಸ ಮಾಡಲೇಬೇಕು. ಅಂಗ್ಳ ಕಸ ಹುಡುಗಿ ಅಂಗ್ಳಕ್ಕೆ ನೀರು ಹೊಡಿಲೇಬೇಕು. ಹಂಗೆ ಮಕ್ಕೊಂಡ್ರೆ ಅದು ಒಳ್ಳೇದಲ್ಲ. ಅದು ಮುಂದೆ ಇರೋರು ಇರೋರಿಗಾರೆ ಒಳ್ಳೇದಾಗಬೇಕಲ್ರಿ. ತ್ಯಾವ ಕಸ ಇಟ್ಕೊಂಡು ಕುಂದ್ರಬಾರ್ದು ಯಾವಾಗಲೂ. ಅದನ್ನು ಅನ್ನಕ್ಕೆ ನಾನು. ಚಳಿ ತಾಳಕ್ಕಾಗಲ್ತ್ರಿ, ಸಿಕ್ಕಾಪಟ್ಟೆ ಚಳಿ ಐತಿ. ಆ ಚಳಿಗಾಗಿ ನನಗೆ ಇಷ್ಟೊಂದು ಪೇನ್ ಸ್ಟಾರ್ಟ್ ಆದದ್ದು. ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದು ಅಂಗ್ಳ ಕಸ ಹುಡುಗಿ ಅಂಗ್ಳಕ್ಕೆ ನೀರು ಹೊಡೆದು ಒಳಗೆಲ್ಲ ಕಸ ಹುಡ್ಕೊಂಬಂದು ಹಿಂಗೆ ಕುಂತ್ರ ಮನ್ಕೊಂಡ್ರೆ ಇನ್ನೂಷ್ಟು ಬ್ಯಾನಿ ಚ ಹೆಚ್ಚಿಗೆ ಅನಿಸ್ತೈತಿ ಹೊರತು ಇದು ಕುಂದ್ರಬಾರ್ದು ಇದು ಜೀವ ಅಂಥೇಳಿ ಹಂಗೆ ಚಪಾತಿ ಹಿಟ್ಟು ನಾದಿಟ್ಟೆ, ಬ್ಯಾಳೆ ಕುದಿಸ್ಕೊಂಡೆ, ಅನ್ನ ಮಾಡಿದೆ, ಸಾರು ಮಾಡಿದೆ, ಆಮೇಲೆ ಉಳ್ಳಾಗಡ್ಡಿ ಖಾರ ಕುಟ್ಟಿದೆ, ಬೆಲ್ಲಕ್ಕಿ ಬ್ಯಾಳೆ ಮಾಡಿದೆ, ಇಷ್ಟು ಎಲ್ಲ ಮಾಡಿದ್ದೀನಿ ನೋಡಿರಿ. ಹಂಗೆ ಚಪಾತಿನೂ ಮಾಡಿಕೊಂಡೆ. ಏನು ಕೆಲಸ ಮಾಡೋದ್ರಾಗ ಇಷ್ಟು ಕೆಲಸ ಮಾಡಿದ್ರೆ ಕೆಲಸದೊಳಗೆ ಹೋಗುತ್ತಲ್ಲ ಇದು ನೋವು, ಮರಿತೈತಲ್ಲ ಕೆಲಸದಾಗ ಅಂತ ಅನ್ನೋ ಕಾರಣಕ್ಕಾಗಿ ಸುಮ್ಮ ಕೆಲಸ ಮಾಡ್ತೀನಿ ರೀ ನಾನು. ಅದು ನೋಡಿರಿ, ಬರೇ ತಲೆನೋವು ಕೈ ಪಿ ನೋವಾಗಿತ್ತಂದ್ರೆ ಸುಮ್ಮ ಕುಂತ್ಕೊಂಡು ಬಟ್ಟೆನೂ ಹೊಲಿತಿದ್ದೆ. ಮೇನಾಗಿ ಬಂದಿರೋದು ಕಾಲಿಗೆ. ನಾನು ಕಾಲು ತೋರಿಸ್ತೀನಿ ತಡ್ರಿ. ಎಷ್ಟೋ ಜನ ಅಂತೀರ, ಹಾಂ ಅಕ್ಕ ನೀವು ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ ಅಂತ ಕೇಳ್ತೀರಿ. ಹೌದು, ನಾನು ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ. ಸಣ್ಣಕ್ಕೆ ಒಂಬತ್ತು ತಿಂಗಳ ಮಗು ಇದ್ದೆ, ಆವಾಗೆ ಆದದ್ದಿದು. ಒಂಬತ್ತು ತಿಂಗಳದಕ್ಕೆ ಮಗು ಇದ್ದಾಗ ಒಬ್ಬರು ಡಾಕ್ಟ್ರ್ ಕೈ ಮೇಲೆ ಆಗೈತಿ ಇದು. ಹಿಂಗೆ ಒಬ್ಬರು ಡಾಕ್ಟ್ರ್ ಮಾಡಿಟ್ರೆ ನನ್ನ ಕಾಲು ಈ ಥರ. ನಾನು ಹುಟ್ಟಬೇಕಾದ್ರೆ ಎಲ್ಲ ಚೆಂದಾಗಿದ್ದೆ, ದೇವ್ರು ಚೆಂದಾಗನ ಕೊಟ್ಟಿದ್ದ. ಒಬ್ಬರು ಡಾಕ್ಟ್ರ್ ಕೈ ಮೇಲೆ ನಾನು ಈ ಥರ ಹ್ಯಾಂಡಿಕ್ಯಾಪ್ಟ್ ಆಗಿರೋದಕ್ಕೆ ಅದು ಆ ಡಾಕ್ಟ್ರೇ ಕಾರಣ ನನಗೆ ಈ ಥರ ಆಗೋದಕ್ಕೆ. ಯಾವ ಥರ ಹೆಂಗೆ ಹ್ಯಾಂಡಿಕ್ಯಾಪ್ಟ್ ಆದೆ ಅನ್ನೋದನ್ನು ನಿಮ್ಗೆ ತಿಳ್ಕೊಬೇಕು ಅನ್ನೋದಿತ್ತಂದ್ರೆ ಕಮೆಂಟ್ ಹಾಕ್ರಿ, ನಾನು ಅದಕ್ಕೂ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಂತ. ನೋಡಿರಿ, ತೋರಿಸ್ತೀನಿ ನನ್ನ ಕಾಲು ಹೆಂಗೈತೆ ಅಂತ ಹೇಳ್ಬಿಟ್ಟು. ಇದುವರೆಗೂ ವೈಟಿ ಒಳಗೆ ಯಾರಿಗೂ ತೋರಿಸಿಲ್ಲ, ಇದ್ರ ಬಗ್ಗೆ ಹೇಳೇ ಇಲ್ಲ ನಾನು. ನೋಡಿರಿ, ನಂದು ಒಂದು ಎಡಗಾಲು ಹ್ಯಾಂಡಿಕ್ಯಾಪ್ಟ್ ಐತಿ, ಈ ಥರ ಐತಿ. ಕಾಲಿಟ್ರೆ ಈ ಥರ ಒಂದು ಸಣ್ಣದು ಒಂದು ದೊಡ್ಡದು ಈ ಥರ ಐತಿ ನನ್ನ ಕಾಲು ಹ್ಯಾಂಡಿಕ್ಯಾಪ್ಟು. ಈ ನರ ಪೂರ್ತಿ ಹೋಗೈತಿ, ಇದು ನರ ಇಲ್ಲ, ಈ ನರ ಸೇದ್ಬಿಟ್ಟೈತಿ. ಅಂದ್ರೆ ಇದು ನರ ಇಂಜೆಕ್ಷನ್ ಕೊಟ್ಟ ಕಾರಣ ಈ ನರ ಪೂರ್ತಿ ಒಣಗೈತಿ. ಈ ನಾ ಏನು ನಡೆಯೋದು ಇದಿಷ್ಟೇ ನಡಿತೀನಿ ನೋಡಿರಿ ಹಿಂಗೆ. ಇದು ಹೆಬ್ಬಟ್ಟಿನ ಮೇಲೆ ಭಾರ ಹಾಕಿ ನಡಿತೀನಿ, ಇದಿಷ್ಟೇ ನಾನು ನಡೆಯೋದು.
ಇದ್ರ ಮೇಲೆ ಭಾರ ಹಾಕಿ ನಡಿತೀನಿ. ಜಾಸ್ತಿ ಬ್ಯಾಸಿಗಿಂದಾಗ ತ್ರಾಸು ಆಗತ್ತೆ ರೀ ಜಾಸ್ತಿ ಹೀಗೆ ನಡೆದು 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 ಬ್ಯಾಸಿಗೆಗೆ. ಯಾಕಂದ್ರೆ ಇವು ಅಂಗಲು ಇದೆಲ್ಲ ಬಿರುಕು ಬಿಟ್ಟಿರ್ತೈತೆ ರೀ, ಇದೆಲ್ಲ ಬಿರುಕು ಬಿಟ್ಟಿರ್ತೈತಿ ಇದು. ಆ ಬ್ಯಾಸಿಗಿಂದಾಗ ಇಷ್ಟು ತ್ರಾಸು ಆಗತ್ತೆ ರೀ ಇದು ಕಾಲು, ಮತ್ತೆ ಯಾವಾಗೂ ಇಲ್ಲ. ಅದ್ರಾಗ ನೋಡ್ರಿ ಈ ಕಾಲು ಪೂರ್ತಿ ಹೊಡೆತಿಟ್ಬಿಟ್ಟೈತಿ. ನಿನ್ನೆ ರಾತ್ರಿ ತಾಳಕ್ಕಾಗಿಲ್ಲ, ಹಂಗೆ ಜಂಡು ಬಾಮ್ ಹಚ್ಚೋದು, ಹಂಗೆ ತಿಕ್ಕೋದು ಮಾಡೋದು ಮಾಡ್ಕೊಂಡು ಪೂರ್ತಿ ಇಲ್ಲಿ ಮ್ಯಾಲಿಂದ ಹಿಡ್ಕೊಂಡು ಪೂರ್ತಿ ಇಲ್ಲಿವರೆಗೂ ಸೆಳೆತ, ಅಷ್ಟು ತ್ರಾಸಾಗಿಬಿಟ್ಟೈತಿ ಕಾಲು. ಮೊದಲು ಕಾಲು ಸುದ್ದಿರ್ಬೇಕ್ರಿ, ಇನ್ನು ಯಾವ್ದಕ್ಕಾರ ಬಂದ್ರೆ ನಡಿತೈತಿ, ತಿರ್ಗ್ಯಾಡಕ್ಕೆ ಕಾಲು ಸುದ್ದಿರ್ಬೇಕು ಮೊದಲು. ನನ್ನ ಕರ್ಮ ಅನ್ಬೇಕು ಏನು ಅನ್ಬೇಕು ಗೊತ್ತಿಲ್ಲ ಸ್ನೇಹಿತರೆ. ಹುಟ್ಟುವಾಗೆಲ್ಲ ಚಂದಾಗಿ ಹುಟ್ಟಿ ಮಧ್ಯದಲ್ಲಿ ಈ ಥರ ಆಗೈತಿ. ಅದ್ರಾಗ ಈಗ ಬಂದಿರೋಂಥ ನೋವು ಭಾಳ ಮನುಷ್ಯನ ಸಣ್ಣ ಮಾಡಕತ್ಬಿಟ್ಟೈತ್ರಿ. ಅವ್ವ ಬಾ ಅಂತಾಳ್ರಿ, ಎರಡು ದಿನ ಬಾರವ್ವ, ತ್ರಾಸು ಭಾಳ ಆದ್ರೆ ಅಂತಾರೆ. ಈಗ ಓದ್ತೀವ್ರಿ ತವ್ರ ಮನೆಗೆ ಹೋದ ಬಳಕ ತಾಯಿ ಮಾಡೋದನ್ನ ನೋಡಿ ಇದು ಜೀವ ಸುಮ್ಮ ಕುಂದ್ರಲ್ರಿ, ಎಷ್ಟೇ ಅಲ್ಲಿ ಮಾಡ್ಬೇಕಾಗ್ತದ. ಮತ್ತು ತಾಯಿ ಬಡ್ದಾಡೋದನ್ನ ನೋಡಿ ಆಕಿನೂ ವೀಕ್ ರೀ, ನಮ್ಮವ್ವನೂ ವೀಕ್ ಅದಾಳ, ಭಾಳ ಭಾಳ ಇದ್ರಕ್ಕೆ ಅದಾಳ. ಹೀಗಾಗಿ ತಾಯಿ ಮಾಡೋದನ್ನ ನೋಡಿ ಇದು ಜೀವ ಸುಮ್ಮ ಕುಂದ್ರಲ್ರಿ, ಮಾಡಲೇಬೇಕಾಗ್ತದೆ ಎಟ್ಟೆ ಅಲ್ಲಿ. ಒಂದು ರೀತಿಲಿ ಹೇಳ್ಬೇಕಂದ್ರೆ ಸ್ನೇಹಿತರೆ, ಇದು ಹೆಣ್ಣಾಗಿ ಹುಟ್ಟಿದ ಬಳಿಕ ಹೆಣ್ಣಿಗೆ ರೆಸ್ಟ್ ಯಾವತ್ತೂ ಇಲ್ಲ ರೀ, ಯಾವತ್ತೂ ರೆಸ್ಟ್ ಸಿಗಲ್ಲ. ಒಂದೇ ಒಂದು ಸತಿ ಇದಕ್ಕೆ ರೆಸ್ಟ್ ಸಿಗೋದಂದ್ರೆ ಡೆಲಿವರಿ ಆದ ಟೈಮಲ್ಲಿ ಮಾತ್ರ ಇದಕ್ಕೆ ರೆಸ್ಟ್ ಸಿಗುತ್ತೆ. ಅವಾಗ ಒಂದು ತಿಂಗಳು ಎರಡು ತಿಂಗಳು ಅವಾಗ ಅಷ್ಟೇ ರೆಸ್ಟು. ಈ ಹೆಣ್ಣು ಭೂಮಿಗೆ ಬಂದ ಬಳಿಕ ಈ ಹೆಣ್ಣಿಗೆ ರೆಸ್ಟ್ ಅನ್ನೋದೇ ಇಲ್ಲ ರೀ. ಇಲ್ಲ, ಇರೋರಿಗಿರ್ಬೋದು, ಆದ್ರೆ ಹೆಣ್ಣಿನ ಜನ್ಮಕ್ಕೆ ರೆಸ್ಟ್ ಅನ್ನೋದೇ ಇಲ್ಲ ರೀ. ಡೆಲಿವರಿ ಆದಿರೋ ಟೈಮಲ್ಲಿ ಮಾತ್ರ ಈ ಹೆಣ್ಣಿನ ಜನ್ಮಕ್ಕೆ ರೆಸ್ಟ್ ಸಿಗೋದು. ಅದು ಬಿಟ್ಟರೆ ಮತ್ತೆ ರೆಸ್ಟ್ ಅನ್ನೋದೇ ಇಲ್ಲ. ಸುಮ್ಮನೆ ಬಡ್ದಾಡ್ತಾನೆ ಇರ್ಬೇಕು. ಇದು ಹೆಣ್ಣಾಗಿ ಹುಟ್ಟಬಾರ್ದು ಜನ್ಮ ಅಂತೀವಿ. ಇವತ್ತು ಏನು ಕೆಲಸ ಮಾಡಿಲ್ಲ ರೀ, ಎಲ್ಲ ಅಲ್ಲಿದಲ್ಲೇ ಇಟ್ಟಿನ ಬಟ್ಟೆ ಬರೀ ಎಲ್ಲ ಸುಮ್ಮನೆ ನೋಡ್ರಿ. ಎಷ್ಟೊತ್ತು ಇಲ್ಲೇ ಸೋಫಾದ ಮ್ಯಾಗೇನೆ ಅಡ್ಡಾಗೀನಿ, ಸುಮ್ಮನೆ ಮನ್ಕೊಂಬಿಟ್ಟಿದ್ದೀನಿ ಇಲ್ಲೇ. ಏನು ಮಾಡಿಲ್ಲ. ನಮ್ಮ ಅತ್ತೆ ಒಂದೆರಡು ಬೆಳಗ್ಗೆ ನೋಡಿದ್ರೆ ನಮ್ಮ ಅತ್ತೆ ಎಷ್ಟು ಗಟ್ಟಿ ಅದಾಳ ಸ್ನೇಹಿತರೆ, ನನಗೇ ವಿಚಿತ್ರ ಅನ್ಸುತ್ತಾ, ಏನಪ್ಪ ಇದು, ನಾವು ಈ ಥರ ಅದೀವಿ, ನಮ್ಮಿಂದ ಆಗ್ತಿಲ್ಲ, ಇನ್ನಾದ್ರೂ ನಮ್ಮ ಅತ್ತೆ ಘನ ಗಟ್ಟಿ ಅದಾಳ ಸ್ನೇಹಿತರೆ, ಭಾಳ ಗುಮ್ ಭಾಳ ಗಟ್ಟಿ ಅದಾಳ ನಮ್ಮ ಅತ್ತೆ. ಬೆಳಗ್ಗೆ ಎದ್ದು ಬಾಂಡೆ ತೊಳಿತಾಳೆ ನೋಡ್ರಿ ನಮ್ಮ ಅತ್ತೆ, ಅಷ್ಟು ತಣ್ಣಗಿರ್ತದ. ನನ್ನ ಕೈಯ ಕಾಲು ಒಂದು ಸೌನ್ ಹೊಡೆದಿಟ್ಟವು ಸೇದಿಟ್ಟವು. ಸುಮ್ಮ ಅಡುಗೆ ಮನೆಯೊಳಗೆ ಗ್ಯಾಸಿನ ಮುಂದೆ ಕುಂತ್ಬಿಟ್ಟಿನಿ ಅಡುಗೆ ಮಾಡ್ಕೊತ. ಆಕೆ ನಮ್ಮ ಅತ್ತೆ ಬಾಂಡೆ ತೊಳೆದ್ಲು. ಬಾಂಡೆ ತೊಳೆದು ಕೆಲಸ ಮಾಡ್ತಾಳೆ ರೀ, ಬಟ್ಟೆ ಹಿಂಡಾಕ್ತಾಳೆ, ಬಾಂಡೆ ತೊಳಿತಾಳೆ. ಸ್ವಲ್ಪ ಸ್ವಲ್ಪ ಇದ್ದು ಪ್ಯಾಂಟ್ ಶರ್ಟ್ ಇದ್ವು ಅಂದ್ರೆ ನಾನೇ ತೊಳೆದು ಹಾಕಿರ್ತೀನಿ. ಬರೀ ತಂದೊಂದು ಸೀರೆ, ನಾವು ನೈಟಿ, ಲಂಗ, ಬನೀನು, ಅಂಡರ್ವೇರ್ ಇರ್ತಾವಲ್ಲ, ತೊಳೆದು ಹಾಕ್ತಾಳಕಿ. ನಮ್ಮ ಅತ್ತೆ ಹತ್ರ ಇರುವಷ್ಟು ತಾಕತ್ತು ನಮ್ಮ ಹತ್ರ ಇಲ್ಲ. ಅಷ್ಟು ಮುಗ್ಗಲುಗಡೆ ಮುಗ್ಗಲುಗಡೆ ಅನ್ನೋದಕ್ಕಿಂತ ರೋಗಿಷ್ಠ ರೀ. ಒಂದು ಲೆಕ್ಕಕ್ಕೆ ನೋಡ್ಬೇಕಾದ್ರೆ ಅಷ್ಟು ಇದಾಗಿ ಕುಂತೀವಿ ನಾವು. ನೋಡಿದ್ರೆ ವಯಸ್ಸು ಸಣ್ಣ ವಯಸ್ಸಿನವರು, ಅವ್ರು ನೋಡಿದ್ರೆ ಎಪ್ಪತ್ತು ವರ್ಷನಕ್ಕೆ ನಮ್ಮ ಅತ್ತೆ ಅಷ್ಟು ಗಟ್ಟಿ ಅದಾಳ, ನಾವೇನೂ ಇಲ್ಲ. ನಮ್ಮ ಅತ್ತೆ ಅಷ್ಟು ಗಟ್ಟಿತನ ನಮ್ಮ ಹತ್ರ ಇಲ್ಲ ರೀ. ನನಗೆ ಅದೇ ವಿಚಿತ್ರ ಅನ್ಸುತ್ತೆ. ಎಪ್ಪತ್ತು ವರ್ಷಕ್ಕೆ ಮೂವತ್ತು ವರ್ಷಕ್ಕೆ ಎಷ್ಟು ಡಿಫ್ರೆನ್ಸ್ ಐತೆ ನೀವೇ ಯೋಚನೆ ಮಾಡಿರಿ. ಅವರಿಗೆ ನಮ್ಗೆ ಐವತ್ತು ವರ್ಷ ಪರಕ್ ಐವತ್ತು ವರ್ಷ ಪರಕ್ ಐತಿ. ಎಪ್ಪತ್ತು ನಾಲ್ಕು ನಡಿತಾವೆ ನಮ್ಮ ಅತ್ತಿಗೆ, ಎಪ್ಪತ್ನಾಲ್ಕು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು ನಡಿತಾವೆ ನೋಡಿರಿ. ಅಂದ್ರೆ ನಮ್ಮ ಅಪ್ಪಗೆ ನಮ್ಮ ಅತ್ತಿಗೆ ಇಬ್ಬರು ಒಂದೇ ತಾಯಿ ಹೊಟ್ಟೆಗೆ ಹುಟ್ಟಿದವರು, ನಮ್ಮ ಅಪ್ಪನೂ ನಮ್ಮ ಅತ್ತಿನೂ. ಹತ್ತು ವರ್ಷ ಪರಕ್ ಐತಂತ ನಮ್ಮಪ್ಪ ಹುಟ್ಟಿದ, ನಮ್ಮ ಅತ್ತೆ ಹುಟ್ಟಿದ ಹತ್ತು ವರ್ಷಕ್ಕೆ ನಮ್ಮಪ್ಪ ಹುಟ್ಟ್ಯಾನಂತ. ಇಬ್ಬರು ಅಕ್ಕ ತಮ್ಮ. ನಮ್ಮ ಅಪ್ಪಾಜಿಗೆ ಇವಾಗ ಅರವತ್ತ್ಮೂರು ಅರವತ್ತ್ಮೂರು ಮುಗ್ದವನ ಅಂತ ಅನ್ಸುತ್ತೆ. ನಮ್ಮ ಅತ್ತಿಗೆ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ನಡಿತಾವೆ ನೋಡ್ರಿ ಸದ್ದವ್ರಿಗೆ, ಎಪ್ಪತ್ನಾಲ್ಕು ನಡಿತಾವೆ. ಅಂಥವ್ರು ಅಷ್ಟು ಗಟ್ಟಿ ಅದಾರ. ನಾವಿದ್ರೆ ಅವ್ರ ಮುಂದೆ ಹುಟ್ಟಿದವರು, ಅವ್ರ ಮರಿ ಮಕ್ಕಳು, ಅವ್ರ ಮೊಮ್ಮಕ್ಕಳು ನಾವು. ಈ ಥರ ಅದೀವಿ ನಾವು. ಈ ಕಡೆ ಸೋದ್ರ ಅತ್ತಿನೂ ಹೌದು, ಈ ಕಡೆ ಆಯಿನೂ ಹೌದು, ಅಂದ್ರೆ ಅಜ್ಜಿನೂ ಹೌದು. ಅವು ನಾವು ಅವರು ಕೂಡ ತನ್ನ ತಮ್ಮಗೆ ತನ್ನ ಮಗಳು ಕೊಟ್ಟಾಳ, ಮತ್ತು ಹೊಳ್ಳಿ ನಮ್ಮವ್ವ ತನ್ನ ತಮ್ಮಗೆ ಕೊಟ್ಟಾಳ. ಎಲ್ಲ ಒಳಗಿಂದ ಒಳಗೆ ಐತಿ ನಮ್ಗೆ. ಒಂದು ಲೆಕ್ಕಕ್ಕೆ ನೋಡ್ಬೇಕಂದ್ರೆ ಒಳಗಿಂದ ಒಳಗೆ ಯಾರೂ ಮದ್ವೆ ಮಾಡ್ಕೊಳಕ್ಕೆ ಹೋಗ್ಬಾರ್ದ್ರಿ. ಯಾರು ಒಳಗಿಂದ ಒಳಗೆ ಮದ್ವೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನಮ್ಮ ಕಡೆಗೆ ಈ ಸಂಪ್ರದಾಯ ಭಾಳ ಚಲೋ ಅಲ್ರಿ ಇದು. ಒಳಗಿಂದ ಒಳಗೆ ಮದ್ವೆ ಮಾಡ್ಕೊಳ್ಳೋದ್ರಿಂದ ಒಳಗೆ ಒಳಗೆ ಸುತ್ತರಿತದೆ ಇದೆಲ್ಲ ಅಷ್ಟು. ಓಕೆ ಸ್ನೇಹಿತರೆ, ಆಗ್ತಾ ಇಲ್ಲ ಒಟ್ಟು ಕುಂದ್ರಕ್ಕೂ ಆಗ್ತಿಲ್ಲ, ನಿಂದ್ರಕ್ಕೂ ಆಗ್ತಿಲ್ಲ, ಒಟ್ಟು ಕಾಲು ಅಷ್ಟು ತ್ರಾಸು ಇಟ್ಬಿಟ್ಟವ. ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ತೊಗೊಂಡ್ರು ಊಟ ಸುದಕ್ಕೆ ಸೇರಲಿಲ್ಲ. ಎರಡು ಚಪಾತಿ ತಿಂದೀನಿ, ಮ್ಯಾಗ ಅನ್ನ ತಿನ್ನೋದಕ್ಕೂ ಇಷ್ಟ ಆಗಲಿಲ್ಲ. ಏನು ರೀ ಹಿಂಗೆ ನೋವು ಇದ್ದಾಗ ಊಟ ಹೆಂಗೆ ಸೇರತ್ತೆ ರೀ? ಒತ್ತಾಯದಿಂದ ಎರಡು ಚಪಾತಿ ತಿಂದೀನಿ. ಎರಡು ಚಪಾತಿ ತಿಂದ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಮನ್ಕೊಂಡಿದ್ದೀನಿ. ಮನ್ಕೊಂಡಿದ್ದೆ, ಸ್ವಲ್ಪ ನಿದ್ದೆ ಹೋಗಿತ್ತು. ನನ್ನ ಮಗ ಫೋನ್ ಮಾಡ್ದೆ, ಮತ್ತೆ ಸ್ಟಾರ್ಟ್ ಆಯಿತು ಎಲ್ಲ ಸೆಳೆತ, ಕಾಲು ನೋವು ಎಲ್ಲ ಮತ್ತೆ ಸ್ಟಾರ್ಟ್ ಆಯ್ತು. ನಿದ್ದೆಯೊಳಗೆ ಸ್ವಲ್ಪ ಮರ್ತಿತ್ತದು ನೋವು, ಮತ್ತೆ ಸ್ಟಾರ್ಟ್ ಆಯಿತು. ಕುಂದ್ರಕ್ಕಾಗಲ್ತು, ನಿಂದ್ರಕ್ಕಾಗಲ್ತು. ಇವತ್ತು ಬೆಳಗ್ಗೆ ಬೆಳಗ್ಗೆ ಅಂದರೆ ಎಲ್ಲ ಕೆಲಸ ಮಾಡ್ಬೇಕು ಹತ್ತು ಹನ್ನೊಂದು ಗಂಟೆ ಸುಮಾರು ಹೊರಗೆ ಬಿಸಿಲಿಗೆ ಕುಂತು ಕಾಸ್ಕೊಂಡೀನಿ ಕಾಲು ಅದೆಲ್ಲ ಬಿಸಿಲಿನ ಝಳ ಇದಕ್ಕಾಗಿ. ಒಂದ್ರ ಲೆಕ್ಕಕ್ಕೆ ಹೇಳ್ಬೇಕಂದ್ರೆ ಸ್ನೇಹಿತರೆ, ಮನೆ ಒಳಗೆ ಒಲೆ ಇರಬೇಕು, ಯಾರ್ದು ಹಿಂಗೆ ಬಾಣ್ತನ ಅಲಗರ್ಜಾಗಿರ್ತೈತಿ, ಒಲೆ ಇರಬೇಕು. ಅವ್ರು ಸ್ವಲ್ಪ ಬೆಂಕಿ ಕಾಸ್ಕೊಂಡ್ರೆ ಮೈ ಹಗುರ ಅನ್ನಿಸ್ತೈತಿ.
ಆದ್ರೆ ನಮ್ಮ ಮನ್ಯಾಗ ಒಲೆ ಇಲ್ಲ, ಗ್ಯಾಸ್ ಮೇಲೆ ಎಲ್ಲ ಮಾಡೋದು. ಅದು ನಾವು ಗ್ಯಾಸ್ ಮ್ಯಾಗ ಮಾಡಿದ್ರೆ ಒಲೆ ಮ್ಯಾಗ ಮಾಡ್ದಂಗೆ ಆಗಲ್ಲ ರೀ. ಅದು ಒಲೆ ಮಾಡಿರಿ ಒಂದು ಸರಿ ಒಲೆ ಹಚ್ಚಿದ್ರೆ ಅಡ್ಗೆ ಮನೆ ಪೂರ್ತಿ ಬೆಚ್ಚಗಿರ್ತೈತಿ. ಇದು ಗ್ಯಾಸಿನ ಮ್ಯಾಗ ಅಡುಗೆ ಮಾಡಿರಿ ಮುಂದೆ ಕುಂತವ್ರು ನಾವೇ ಬೆಚ್ಚಗಾಗಂಗಿಲ್ಲ, ಹಂಗಿರ್ತೈತಿ ಅದು. ಒಂದು ಲೆಕ್ಕಕ್ಕೆ ಕೇಳ್ಬೇಕಾದ್ರೆ ಗ್ಯಾಸಿನ ಮ್ಯಾಗ ಅಡುಗೆ ತಿಂದು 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 ತಿಂದೇ ನಾವು ಹಿಂಗೆ ಆಯ್ಕೊಂತೀವಿ ರೀ, ಶಕ್ತಿ ಇರ್ಲಾರ್ದಂಗೆ ಆಯ್ಕೊಂತೀವಿ ನಾವು. ಒಲೆ ಮ್ಯಾಗಿನ ಅಡುಗೆ ತಿಂದು ಕಟಿಯಾಗಿದ್ದೆವು ಮನುಷ್ಯರು. ಎಷ್ಟು ತೆಳ್ಳಗಿದ್ದೀನಿ ರೀ ನಾನು. ಅಲ್ಲಿ ನೋಡಿರಿ ಫೋಟೋದಾಗ ತೋರಿಸ್ತೀನಿ ನಿಮ್ಗೆ ಎಷ್ಟು ತೆಳ್ಳಗಿದ್ದೆ ನಾನು. ಒಲೆ ಮೇಲೆ ಅಡುಗೆ ಮಾಡಿ ಊಟ ಮಾಡ್ತಿದ್ದೆವು, ಕ್ಯಾನಲ್ಗೆ ಹೋಗಿ ಬಟ್ಟೆ ತೊಗೊಂಬರ್ತಿದ್ದೆವು. ಎಷ್ಟು ತೆಳ್ಳಗಿದ್ದೆ ಆ ಟೈಮಲ್ಲಿ ನಾನು. ಒಂದು ಪಾಪು ಆದ್ರೂ ತೆಳ್ಳಗಿದ್ದೀನಿ ರೀ ನಾನು. ನಮ್ಮ ಆಕಾಶ ಹುಟ್ಟಿದ್ರು ತೆಳ್ಳಗಂದ್ರೆ ತೆಳ್ಳಗಿದ್ದೆ. ಅಭಿ ಹುಟ್ಟಿದ ಹುಟ್ಟಿದ ಎರಡು ವರ್ಷಕ್ಕೆ ಮೈ ಸ್ಟಾರ್ಟ್ ಆಯ್ತು, ನನ್ನ ಮೈ ಬರಾಕೆ ಶುರು ಆಗಿಬಿಡ್ತು. ಅಂದ್ರೆ ಫ್ಯಾಟ್ ಆಗಕತ್ಬಿಟ್ಟೆ ನಾನು ಮನುಷ್ಯ. ನೋಡಿರಿ ಆ ಫೋಟೋಗಳು ತೋರಿಸ್ತೀನಿ ನೋಡಿರಿ ಎಷ್ಟು ತೆಳ್ಳಗ ನೋಡಿರಿ. ನಮ್ಮ ಮನೆಯವ್ರು ಅವರು ಕೂಡ ತೆಳ್ಳಗದಾರ ಅವಾಗ, ನಾನು ಎಷ್ಟು ತೆಳ್ಳಗದೀನಿ ಅವಾಗ. ನಿಮ್ಗೆ ತೋರಿಸ್ತೀನಿ ರೀ ಹಳೆ ಫೋಟೋಗಳು ತೋರಿಸ್ತೀನಿ ಎಷ್ಟು ತೆಳ್ಳಗಿದ್ವಿ ನಾವು ಅನ್ನೋದನ್ನು. ಈಗ ಈಗ ಒಂದು ಅದ್ರಾಗ ಈಗ ಮೂರು ವರ್ಷದಾಗ ತೀರಾ ಫ್ಯಾಟ್ ಆಗಿಬಿಟ್ಟೇನಿ ರೀ ನಾನು. ಇನ್ನು ಮೂರು ವರ್ಷದ ಹಿಂದೆ ಸ್ವಲ್ಪ ತೆಳ್ಳಗಿದ್ದೆ, ಮೂರು ವರ್ಷದೊಳಗೆ ಫುಲ್ ಫ್ಯಾಟ್ ಆಗಿಬಿಟ್ಟೀನಿ ನೋಡಿರಿ. ಬಟ್ಟೆ ಎಲ್ಲ ಅಲ್ಲಿದಲ್ಲೇ ಇಟ್ಟೀನಿ, ಹೊಲ್ದೇ ಇಲ್ಲ. ಹೊಲಿಬೇಕಂತೇಳಿ ನಿನ್ನೆ ಒಂದು ಹತ್ತು ಹದಿನೈದು ಬ್ಲೌಸ್ ಕಟ್ ಮಾಡಿದೆ. ಒಂದು ಹತ್ತು ಹದಿನೈದು ಬ್ಲೌಸ್ ಕಟ್ ಮಾಡಿ ಹೀಗೆ ನಾನು ಜಾಸ್ತಿ ಇದ್ವು ಅಂದ್ರೆ ಹಂಗೆ ಕಟ್ ಮಾಡಿಬಿಡ್ತೀನಿ. ಯಾಕಂದ್ರೆ ಒಂದು ಕಟ್ ಮಾಡೋದು, ಒಂದು ಹೊಲಿಯೋದು, ಎರಡು ಕಟ್ ಮಾಡೋದು, ಎರಡು ಹೊಲಿಯೋದು, ಹಿಂಗಾದ್ರೆ ನನಗೆ ಇಷ್ಟನೇ ಆಗಲ್ಲ. ಒಂದೇ ದಿನ ಅಷ್ಟು ಕಟ್ ಮಾಡಿ ಇಟ್ಕೊತೀನಿ. ಸುಮ್ಮನೆ ಬಡ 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 ಹೊಲಿಯೋದು ಹಾಕೋದು ಮಾಡ್ತೀನಿ. ಇವತ್ತು ಹೊಲಿಯೋದನ್ನ ಆಗಲ್ತು, ಏನಾಗಲ್ತು, ಜೀವಕ್ಕೆ ಭಾಳ ತ್ರಾಸಾಗಿಬಿಟ್ಟೈತಿ ಸ್ನೇಹಿತರೆ. ಜೀವನ ಸಾಯ ಮುಂದೆ ಹೆಂಗೆ ಸಾಯ್ತೈತೇನ್ರಿ ಇದು, ಎಷ್ಟು ಒದ್ದಾಡಿ ಹೋಗುತ್ತಾನೆ ಇದು ಜನ್ಮ ದಾಳಿ ಒಡ್ಲಿ. ಏನೈತ್ರಿ ಈ ಜೀವನದೊಳಗೆ? ಚಂದಾಗಿದ್ರೆ ಬಡ್ದಾಡಿ ಎಲ್ಲ ಒಟ್ಟು ನಂದು ನಂದು ಅದು ಖುಷಿಲಿಂದ ಮಾಡ್ತೀವಿ. ಈ ಥರ ಜನ್ಮಕ್ಕೆ ಬರಬಾರ್ದು ಅಂತೀವಿ, ಬರ್ತೈತಿ. ಆದ್ರೆ ದೇವರಲ್ಲಿ ಕೇಳ್ಕೊಳ್ಳೋದು ನಾವು ಒಂದೇ, ಕೊಡು, ಎಷ್ಟು ಕಷ್ಟ ಕೊಡ್ತೀಯ ನನಗೆ, ದೇಹಕ್ಕೆ ಎಷ್ಟು ಬ್ಯಾನಿ ಕೊಡ್ತೀಯ, ಎಷ್ಟು ತ್ರಾಸು ಕೊಡ್ತೀಯ ಕೊಡು, ಅದನ್ನು ತಾಳ್ಕೊಂಡು ಹೋಗೋ ಶಕ್ತಿ, ಅದನ್ನು ಅನುಭವಿಸೋ ಶಕ್ತಿ ನನಗೆ ಕೊಡು ಅಂತ ಬೇಡ್ಕೊತೀನಿ ನಾನು ಅಷ್ಟೇ. ಆ ನೋವು ನುಂಗಬೇಕು ನಾನು, ಅಂಥ ಶಕ್ತಿ ಕೊಡಪ್ಪ ದೇವ್ರೆ ಅಂತ ಬೇಡ್ಕೊತೀನಿ ಇಷ್ಟೇ. ಇಷ್ಟು ಬಿಟ್ಟರೆ ಮತ್ತೇನಿಲ್ಲ. ಯಾಕಂದ್ರೆ ಇರೋವು ಎರಡು ಮಕ್ಳು ಅದಾವ್ರಿ, ಅವು ಎರಡು ಮಕ್ಕಳು ಆಸರಾಗಿರ್ಬೇಕು. ತಾಯಿನೇ ಒಂದು ದೊಡ್ಡದ್ರಿ ಈ ಮಕ್ಕಳಿಗೆ. ಈ ಇದೆಲ್ಲ ನೋವು ನೋಡಿದ್ರೆ ಬಿಟ್ಕೊಟ್ಟು ಹೋಗ್ಬಿಡ್ಬೇಕು ಆ ಕಡೆ ನಂಗಾಗುತ್ತೆ. ಮಕ್ಕಳ ಸಲುವಾಗಿ ಜೀವನ ಮಾಡ್ಬೇಕ್ರಿ, ಮಕ್ಕಳ ಭವಿಷ್ಯಕ್ಕೋಸ್ಕರ ಜೀವನ ಮಾಡ್ಬೇಕಿದು ನನ್ನ ಜೀವನ. ತಾಯಿ ಅಂದರೆ ಎಲ್ಲ ರೀ, ತಾಯಿ ಇಲ್ಲಂದ್ರೆ ಭಾಳ ದುಸ್ಥಿತಿ ಐತಿ. ಯಾಕಂದ್ರೆ ನಾವು ಕಣ್ಣಾರೆ ನೋಡ್ತೀವಿ ತಾಯಿ ಇಲ್ಲದ ಮಕ್ಕಳ ಪರಿಸ್ಥಿತಿ ಏನಂತ ಹೇಳಿ. ಅದಕ್ಕೆ ದೇವ್ರಿಗೆ ಎಷ್ಟೇ ಕಷ್ಟ ಕೊಟ್ರು ಅದನ್ನು ನುಂಗೋ ಶಕ್ತಿ ಕೊಡಪ್ಪ ದೇವ್ರೆ ಅಂತ ಬೇಡ್ಕೊತೀನಿ ಆ ದೇವ್ರಿಗೆ. ಯಾಕಂದ್ರೆ ತಾಯಿನ ದೊಡ್ಡದ್ರಿ. ಈ ಸದ್ ನೋಡ್ರಿ, ನಮ್ಮ ಊರಾಗ ನಮ್ಮ ಅಪ್ಪನ ಅಣ್ಣ ತಮ್ಮದಿರ ಮ ಅಂದ್ರೆ ಕಾಕ ಆಗ್ಬೇಕು, ಅವ್ನ ಹೆಂಡ್ತಿ ತೀರ್ಕೊಂಡಳ್ರಿ. ತೀರ್ಕೊಂಡು ಬಳಕ ಮತ್ತು ಹೊಳ್ಳಿ ಮದ್ವೆ ಮಾಡಿದ್ರು ಅವನಿಗೆ. ಮದ್ವೆ ಮಾಡಿದ್ರೆ ಅವ್ನ ಬಾಳೆ ಎಲ್ಲ ಚಂದ ಇತ್ತು. ಆದ್ರೆ ಮಕ್ಕಳು ತಾಯಿ ಸರಿ ಆಗ್ತದೇನ್ರಿ? ಇನ್ನೊಬ್ರು ಬಂದ್ರೆ ಎಷ್ಟೇ ಚಂದ ನೋಡ್ಕೋತಾರೆ ಅಂದ್ರೆ ತಾಯಿಗತೆ ಆಗಲ್ರಿ. ಅವು ಬಡ ಬಡ ಇನ್ನೊಬ್ರ ಕೈಗಿಟ್ಕೆ ಹೋಗ್ಬಿಟ್ಲಕಿ ನಮ್ಮ ಮೌಸಿ. ಆ ಮಕ್ಕಳದು ಅವತ್ತಾಕಿ ಹೋದ ದಿನ, ಆಕಿ ಸತ್ತ ದಿನ ಇಷ್ಟು ತ್ರಾಸಾಯ್ತು ನಮಗೆ. ಮಕ್ಕಳನ್ನ ಇನ್ನೊಬ್ರ ಕೈಯಾಗ ಕೊಟ್ಟು ಹೋಯ್ತಲ್ಲವ ಯವ್ವ ಇದು ಅಂತ ಹೇಳ್ಬಿಟ್ಟು. ಹಂಗೆ ದೇವ್ರೇ ಎಂಥ ಕಷ್ಟ ಕೊಡು, ಎಷ್ಟೇ ಬ್ಯಾನಿ ಕೊಡು, ಅದನ್ನು ಅರಗಿಸ್ಕೊಳ್ಳೋ ಶಕ್ತಿ ಕೊಡಪ್ಪ ಅಂತ ಬೇಡ್ಕೊತೀನಿ ರೀ ನಾನು. ಯಾಕಂದ್ರೆ ಮಕ್ಕಳಿಗೋಸ್ಕರ ಬದುಕಬೇಕು ನಾನು. ಮಕ್ಕಳಿಗೆ ದಂಡಿಗೆ ಹಚ್ಬೇಕು ಇದು ಜೀವನ. ಮಕ್ಕಳಿಗೋಸ್ಕರ ಬದುಕಬೇಕು, ಮಕ್ಕಳ ಭವಿಷ್ಯಕ್ಕೋಸ್ಕರ ಬದುಕಬೇಕು, ಮಕ್ಕಳಿಗೋಸ್ಕರ ಇಷ್ಟೆಲ್ಲ ತಳ್ಕೊಂಡು ಹೋಗ್ಬೇಕು. ಓಕೆ ಸ್ನೇಹಿತರೆ, ಸಿಗ್ತೀನಿ ಮತ್ತೆ. ಸ್ವಲ್ಪ ಕಸ ಅದು ಅಂತೀನಿ ರೀ, ಕುಂತ್ರೆ ಹಂಗೆ ಕುಂದ್ರಂಗೆ ಆಗುತ್ತೆ. ಸ್ವಲ್ಪ ಅಷ್ಟು ಕಸ ಅದು ಹುಡುಕ್ತೀನಿ, ಟೈಮ್ ಆಗ್ತಾ ಹೋಗುತ್ತೆ. ಹಂಗೆ ನೋಡಮ್ಮ, ಒಂದೆರಡು ಬಾಂಡೆ ಅದಾವನ ನೋಡ್ಬೇಕು. ಇಷ್ಟೆಲ್ಲ ಮಾಡ್ಬೇಕಲ್ರಿ ಕೆಲಸ. ಮುಂಜಾನೆ ಸ್ವಲ್ಪ ಚಪಾತಿ ಮಾಡಿದೆ, ಉಣ್ಣ ಪೂರ್ತಕ್ಕಷ್ಟೇ ಏನೋ ಹಿಟ್ಟು ಅಷ್ಟೇ ತೆಗೆದಿಟ್ಟೆ ಅದನ್ನು. ಮತ್ತು ರಾತ್ರಿ ಮಾಡಿದ್ರಾಯ್ತು ಊಟಕ್ಕೆ. ಅದ್ರಾಗ ಈಗ ತಣ್ಣಗೆ ಭಾಳ ಇರ್ತೈತಲ್ರಿ, ಸ್ವಲ್ಪ ಬಿಸಿ ಬಿಸಿ ಅಡುಗೆ ಆದ್ರೇ ಹೊಟ್ಟೆಗೆ ಸ್ವಲ್ಪ ಬೆಚ್ಚಗೆ ಅನಿಸ್ತದೆ ಅಂಥೇಳಿ ಹಿಟ್ಟಾಟೆ ತೆಗೆದಿಟ್ಟರೆ ಮತ್ತು ರಾತ್ರಿ ಮಾಡಿದ್ರೆ ಆಯ್ತು ಅಂಥೇಳಿ. ಓಕೆ, ಸಿಗ್ತೀನಿ ರೀ ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ. ಏನೋ ಇದು ನಿಮ್ಮ ಮುಂದೆ ಹೇಳ್ಕೊಬೇಕು ಅನ್ನಿಸ್ತು, ಹೇಳ್ಕೊಂಡು. ಎಲ್ರಿಗೂ ಇದ್ದದ್ದೇ ರೀ ತ್ರಾಸು, ಎಲ್ಲಾರ್ದು ಯಾರು ಇಲ್ಲ, ಯಾರು ತ್ರಾಸು ಇಲ್ಲದ ಬದುಕು ಮಾಡಲ್ಲ, ಎಲ್ಲರಿಗೂ ಬಂದದ್ದೇ ತ್ರಾಸು. ಆದ್ರೆ ಜೀವಕ್ಕೆ ಹೆಚ್ಚಿಗೆ ಆಯಿತು ತ್ರಾಸು ಅಂದಾಗ ತನ್ನಿಂದ ತಾನೇ ಕಣ್ಣ ನೀರು ಹೋಗಕ್ಕೆ ಶುರು ಆಗ್ಬಿಡ್ತಾವೆ ರೀ. ಕಣ್ಣೀರು ಬರ್ಬೇಕಂದ್ರೆ ಸುಮ್ಮನಿಲ್ಲ ಮನುಷ್ಯನಿಗೆ. ತ್ರಾಸು ಹೆಚ್ಚಿಗೆ ಆದ್ರೆ, ನೋವಾದ್ರೆ ಕಣ್ಣೀರು ಬರುತ್ತೆ. ನಿನ್ನಿದ್ರ ಬಟ್ಟೆ ಹೊಲಿಬೇಕಂತ ಅಷ್ಟೇ ಎಲ್ಲ ಕಟ್ ಮಾಡಿಟ್ಟು ಇವತ್ತು ಹಣೆ ಬರಕ್ಕೆ ಹೊಲಿಯೋದಾಗಲಿಲ್ಲ. ಹಿಂಗೆ ರೀ, ನಾವು ಏನು ಅನ್ಕೋತೀವಿ ಅಂದ್ರೆ ನಾವು ತಾವೊಂದು ಬಗೆದ್ರೆ ದೈವ ಒಂದು ಬಗೆತು ಅಂತ ಹೇಳ್ತಾರಲ್ಲ, ಇದಕ್ಕೆ ನೋಡಿರಿ. ಇವತ್ತು ಒಂದಿನ ಏನು ಹೊಲಿಯಕ್ಕೆ ಹೋಗಲ್ಲ, ನಾಳೆಗೆ ನೋಡ್ತೀನಿ. ಇರ್ತೈತೆ ರೀ ಒಂದಿನ ಪೂರ ಮೂಡ್ ಅಪ್ಸೆಟ್ ಆಗುತ್ತೆ, ಆಮೇಲೆ ಒಂದಿನ ಪೂರ್ತಿ ನೋವಿರುತ್ತೆ, ಮತ್ತು ನಾಳೆಗೆಲ್ಲ ಮಾಯಾಗಿ ಹೋಗಿಬಿಡುತ್ತೆ. ಜೀವನನೇ ಹೀಗೆ ನೋಡಿರಿ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye.